ಯಾವುದೇ ತರದ ಕೆಟ್ಟ ಕೆಲಸಗಳು ಮಾಡೋಂಗಿಲ್ಲ ಶರಣ, ಇದೆಲ್ಲ ಸಂಪತ್ತು ನೀನೇ ತಗೊಂತ ಹೇಳಿ ಶರಣರ ಪಾದಕ್ಕೆ ಹಾಕಿದಾಗ ಮುಂದೆ ಅವರೂ ಕೂಡ ಅಲ್ಲಿ ಸದ್ವಿಚಾರಿಗಳಾದ್ರು ಅನ್ನುವಂಥದ್ದನ್ನು ಬರ್ತದೆ.
ಕಳ್ಳ ಕಾಕ ಜನರ ಕರೆದು ಬುದ್ಧಿ ಹೇಳಿದೆ, ಒಳ್ಳೆ ಭಕ್ತಿವಂತರ ಮಾಡಿ ಉದ್ಧರಿಸಿದೆ ಶರಣ, ಭಕ್ತಿವಂತರ ಮಾಡಿ ಉದ್ಧರಿಸಿದೆ.
ಹೌದು, ಆಹಾ.
ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ, ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ, ನೀ ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು ಶರಣ, ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ, ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ. ಕಲ್ಯಾಣ ಮಾಡಿದಿಯಪ್ಪ ಕಲಬುರಗಿ ಊರ, ಕಲ್ಯಾಣ ಮಾಡಿದಿಯಪ್ಪ ಕಲಬುರಗಿ ಊರ, ಕಲ್ಲು ಸಹಿತ ಕೂಗುವುದಪ್ಪ ಸತ್ಯ ಸಾಕ್ಷಿಯ ಶರಣ, ಕಲ್ಲು ಸಹಿತ ಕೂಗುವುದಪ್ಪ ಸತ್ಯ ಸಾಕ್ಷಿಯ. ಬಳಲಿ ಬಂದ ಬಂಜೆಯರಿಗೆ ಭಾಗ್ಯದಾತನು, ಬಳಲಿ ಬಂದ ಬಂಜೆಯರಿಗೆ ಭಾಗ್ಯದಾತನು, ಚೆಲುವ ಮಕ್ಕಳನ್ನು ಕೊಟ್ಟು ಸಂತೈಪನು ಶರಣ, ಚೆಲುವ ಮಕ್ಕಳನ್ನು ಕೊಟ್ಟು ಸಂತೈಪನು. ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ, ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ. ಓಡಿ ಬರುವರಪ್ಪ ನಿನ್ನ ಗುಡಿಗೆ ಎಲ್ಲರೂ, ಓಡಿ ಬರುವರಪ್ಪ ನಿನ್ನ ಗುಡಿಗೆ ಎಲ್ಲರೂ, ನಿನ್ನ ಬೇಡಿ ಪಡಿವರಪ್ಪ ಮುಕ್ತಿ ಪುಣ್ಯವಂತರು, ನಿನ್ನ ಬೇಡಿ ಪಡಿವರಪ್ಪ ಮುಕ್ತಿ ಪುಣ್ಯವಂತರು. ಹಾಡಿ ಪಾಡಿ ನಿನ್ನ ನಾಮ ಕೊಂಡಾಡುವರು, ಹಾಡಿ ಪಾಡಿ ನಿನ್ನ ನಾಮ ಕೊಂಡಾಡುವರು, ನೋಡಿ ದಿವ್ಯ ಮೂರ್ತಿಯ ಮುಂದೆ ಕುಣಿದಾಡುವರು, ನಿನ್ನ ನೋಡಿ ದಿವ್ಯ ಮೂರ್ತಿಯ ಮುಂದೆ ಕುಣಿದಾಡುವರು. ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ, ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ.
ಕಳದಿಯಪ್ಪ ಸಂಸಾರಿಗಳ ಸರ್ವ ದುಃಖವ, ಕಳದಿಯಪ್ಪ ಸಂಸಾರಿಗಳ ಸರ್ವ ದುಃಖವ, ಒಲಿದು ಕೊಡುವೆಯಪ್ಪ ಸುಖವ ನಮಗೆ ನೀ ಶಿವ ಶರಣ, ಒಲಿದು ಕೊಡುವೆಯಪ್ಪ ಸುಖವ ನಮಗೆ ನೀ ಶಿವ. ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ, ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ. ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವಾ, ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವಾ, ನಿತ್ಯ ಬಯಸಿ ಬಂದ ಭಕ್ತರಿಗೆ ಶಿವಪ್ರಸಾದವ, ನಿತ್ಯ ಬಯಸಿ ಬಂದ ಭಕ್ತರಿಗೆ ಶಿವಪ್ರಸಾದವ. ಕೈಯ ಒಡ್ಡಿ ಬೇಡಿದವರಿಗೆ ಮಹಾದಾನಿಯೋ ನೀ, ಕೈಯ ಒಡ್ಡಿ ಬೇಡಿದವರಿಗೆ ಮಹಾದಾನಿಯೋ ನೀ, ನಿನ್ನ ಎಂತು ಬಣ್ಣಿಸಲಿ ಮಹಾದಾನಿಯೋ, ನಿನ್ನ ಎಂತು ಬಣ್ಣಿಸಲಿ ಮಹಾದಾನಿಯೋ. ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ, ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ, ನೀ ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು ಶರಣ, ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ. ಕಳ್ಳ ಕಾಕ ಜನರ ಕರೆದು ಬುದ್ಧಿ ಹೇಳಿದೆ, ಕಳ್ಳ ಕಾಕ ಜನರ ಕರೆದು ಬುದ್ಧಿ ಹೇಳಿದೆ, ಒಳ್ಳೆ ಭಕ್ತಿವಂತರ ಮಾಡಿ ಉದ್ಧರಿಸಿದೆ, ಒಳ್ಳೆ ಭಕ್ತಿವಂತರ ಮಾಡಿ ಉದ್ಧರಿಸಿದೆ. ಸುಳ್ಳು ಮೋಸ ಮಾಡಿದವರ ಮನವ ಜಯಿಸಿದೆ, ಸುಳ್ಳು ಮೋಸ ಮಾಡಿದವರ ಮನವ ಜಯಿಸಿದೆ, ಮಳ್ಳತನವ ಬಿಡಿಸಿ ಅವರ ಮನೆಯ ತುಂಬಿದೆ ಶರಣ, ಮಳ್ಳತನವ ಬಿಡಿಸಿ ಅವರ ಮನೆಯ ತುಂಬಿದೆ. ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ, ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ.
ಕಣ್ಣು ಕಿವಿ ಕಾಲಿಲ್ಲದವರ ನೋಡಿ ಮರುಗಿದೆ, ಕಣ್ಣು ಕಿವಿ ಕಾಲಿಲ್ಲದವರ ನೋಡಿ ಮರುಗಿದೆ. ಮತ್ತೆ ಪುಣ್ಯಮೂರ್ತಿಯಾಗಿ ಅವರ ಬಾಳ ಬೆಳಗಿದೆ, ಮತ್ತೆ ಪುಣ್ಯಮೂರ್ತಿಯಾಗಿ ಅವರ ಬಾಳ ಬೆಳಗಿದೆ. ನಿನ್ನ ಕೀರ್ತಿ ವರ್ಣಿಸುವುದು ಯಾರಿಗಾಗಿದೆ? ನಿನ್ನ ಕೀರ್ತಿ ವರ್ಣಿಸುವುದು ಯಾರಿಗಾಗಿದೆ? ಸಣ್ಣವನಲ್ಲ ಅಪ್ಪ ಶಿವನ ರೂಪ ತಾಳಿದೆ ಶರಣ, ಸಣ್ಣವನಲ್ಲ ಅಪ್ಪ ಶಿವನ ರೂಪ ತಾಳಿದೆ. ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ, ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ. ಅಂದು ಹಚ್ಚಿದಂತ ದೀಪ ಇಂದಿಗಿರುವುದೋ, ಅಂದು ಹಚ್ಚಿದಂತ ದೀಪ ಇಂದಿಗಿರುವುದು, ನೀನು ಎಂದಿಗಾದರಿರುವೆ ಎಂದು ಸಾರುತ್ತಿರುವುದು ಶರಣ, ಎಂದಿಗಾದರಿರುವೆ ಎಂದು ಸಾರುತ್ತಿರುವುದು. ತಂದೆ ಶರಣ ಬಸವ ನಿನ್ನ ಸೇವೆ ನನ್ನದೋ, ತಂದೆ ಶರಣ ಬಸವ ನಿನ್ನ ಸೇವೆ ನನ್ನದೋ. ಕಂದ ಮುದ್ದು ಬಸವನ ಕಾಯುವ ಭಾರ ನಿನ್ನದು ಶರಣ, ಕಂದ ಮುದ್ದು ಬಸವನ ಕಾಯುವ ಭಾರ ನಿನ್ನದು. ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ, ಎಂಥ ಶಕ್ತಿಯಪ್ಪ ಶರಣ ಬಸವಣ್ಣ. ನೀ ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು ಶರಣ, ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು ಶರಣ, ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು.